ಕಂಡ ಕೂತು ಕೇಳೋರಿಗೆ ಬೇಕು ಸ್ವಂತ.
ಹೌದು.
ಮದ್ರಿ ಹುಡುಗ ಮದ್ರಿ ಹುಡುಗನ ಹಾಡ ಕೇಳಿದ್ರ ಹುಡುಗಿಗೆ ಹೊಡೆದಂಗಾಗಿರ್ಬೇಕು ಚೊಟ್ಟ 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 ಕರೆಂಟ.
ಏ ಹೌದು ಹೌದಲ್ರಿ ಮಾಸ್ತರ.
ಅದಕ್ಕೆ ಇದ್ರ ಪೈಸೆ ಮಾತ್ರ ಎರಡು ಒಂದು ರೂಪಾಯಿ ತಗೊಂಡು ತಿಳ್ಕೊಂಡು ಕೊಟ್ಟಾರ. ಅವ್ರ ಚಟಕ್ಕೆ ವಾಸ ಮಾಡುವಂತ ಗುರುವಿನ ಚರಣ ಆಗಿರ್ಬೇಕು.
ಅದೇ ಹೆಂಗ್ರಿ?
ಗುಬ್ಬಿ ಮುಳುಗ್ಯಾವ ಮುಕ್ಕಳಾಗ ಒಣಕಿನೂ ಹೋಗಿರ್ಬಾರ್ದು ಒಳಗ, ಗುಬ್ಬಿ ನೆಳನು ಬಿಟ್ಟಿರ್ಬಾರ್ದು.
ಹೌದು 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 ಹೌದಲ್ರಿ.
ಹ್ಯಾಂಗ ಡಬ್ಬ ಬಾರಿಸ್ಬೇಕ ತಂಗಿ?
ಇವ್ರ ಹೆಂಗ ಬಂದ್ರಿ?
ಇಕ್ಕಿ ಡಬ್ಬ ಬಾರಿಸ್ಲಕತ್ತಾಳ ಹಂಗ ಕುಳ ಬಡಿತಾರಲ್ರಿ ಹೆಂಗಸೂರು ತಿಪ್ಪ್ಯಾಗ ಹೋಗಿ ಕುಳು ಬಡ್ದಂಗ ಡಬ್ಬ ಬಾರಿಸಿದ್ರೆ ಹ್ಯಾಂಗ ತಂಗಿ?
ಹೆಂಗ್ರಿ? ತಿಪ್ಪ್ಯಾಗ. ಹೌದು ಹೌದಲ್ರಿ ಮಾಸ್ತರ.
ಮತ್ತು ವಿದ್ಯಾಶ್ರೀ ಮಸೀಬ್ನಾಳ್ ಭಾರಿ ಹವಾ, ಕಂಡಪಟ್ಟಿ ಹವಾ.
ಹೌದು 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 ಯಾವ ಹವರಿ?
ಕುಳು ಬಡ್ದಂಗ ಡಬ್ಬ ಬಾರಿಸಿದ್ರ ಸಜ್ಜಾಗಂಗಿಲ್ಲ, ಎಲ್ಲ ನಮ್ಮನೆ ತಿರುಗಾಡ್ಬೇಕು ಕೈ ಅಂದ್ರ ಅದಕ್ಕೆ ಡಪ್ಪತ್ತಾರ.
ಹಾ ಹಾ ಹೌದು ಹೌದಲ್ರಿ. ಹೌದು ಹೌದು.
ಸೋಮ ಏನದ ಒಂದೇ ಚಾಲ್ ಹಿಡ್ಕೊಂಡು ಕೂತ್ರ ಅದು ಅದು ಅನ್ನಂಗಿಲ್ಲ ಅದು.
ಏ ಯಾರು ಮಾಸ್ತರ?
ನಿನ್ನ ಚಾಲು ನಾ ಬಾರಿಸಿ ತೋರಿಸ್ತೀನಿ, ನನ್ನ ಚಾಲು ನೀ ಬಾರಿಸಿ ತೋರಿಸ್ ಮಗಳ, ನೀ ನಿನ್ನ ಶಕ್ತಿನೇ ಹೆಚ್ಚತ್ ಹೇಳ್ತೀನಿ ನಾನು ನಿನಗೆ.
ಹೌದು ಹೌದಲ್ರಿ. ಹೌದು ಹೌದು.
ಈಗೇನು ತಕ್ಕೊಂಡ್ ಕೂತಾಳ, ಒಳಗೊಂದು ಕಾಲಾದ ಬೇರೆ ತೆಗ್ದಾಳ.
ಏನ್ ತೆಗದಾರ್ರಿ? ಹೌದು ಹೌದು.
ಏನ್ ಹೇಳಕತ್ತಾಳ?
ಏನ್ ಹೇಳಕತ್ತಾರ್ರಿ?
ಏನಿದು ನಾನು ಹೋರಿ, ಇದು ನಾನು ಹೋರಿ.
ಹೌದು ಹೌದು ಹೌದು
ತಂಗಿ ಹೋರಿದು ಹಳ್ಳಿ ನಾ ಹೇಳಿದ್ನಪ್ಪ ಅಂತಂದ್ರೆ ನಿನಗೆ ಅಪಮಾನ ಆಗ್ತದಂದ್ರೆ ಖಬರ್ ಬೇಕಿಲ್ಲ ನಿನಗೆ.
ಹೌದು ಹೌದಲ್ರಿ.
ಅವ ಏನ್ ಮಾಡ್ದತ್ರಿ ಅಲ್ಲಿ ಅಡವ್ಯಾಗ ಹೋದಾಗ ಮಾತ್ರ ಆಕಳ ಈತತ್ತ, ಈ ತಲ್ಲಕ್ಕೂ ಬರಲ್ಲ, ಐತು ಅತ್ತ ಐತು.
ಏನ್ ಮಾಡ್ತಾರ್ರಿ? ಹೌದು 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 ಹೌದಲ್ರಿ.
ಎಲ್ಲಿ ಭಾಷೆ ಇವು ಐತು ಈತು ಆಕಳ ಈತ ಅಲ್ಲಿ ಡಿಲಿವರಿ ಆಯ್ತತ್ತ ಅನ್ನೋಲ್ಲ ಕಡೆಗೆ ಬರ್ಲಿಲ್ಲ ಅಂದ್ರ ಐತು ಅದು ಎದ್ರ ಎದ್ರ ಭಾಷೆ ಇವು ಐತು.
ಹೌದು ಹೌದು. ಬಿಜಾಪುರ ಭಾಷೆ. ಹೌದು ಹೌದು ಹೌದಲ್ರಿ.
ಆಕಳು ಡಿಲಿವರಿ ಆಯ್ತು ಅಲ್ಲಿ ಅಡವ್ಯಾಗ. ಆಕಳು ಡಿಲಿವರಿ ಆಗ ನಾವ ಏನ್ ಮಾಡ್ದ, ಹೋರಿಗರ ಮಾತ್ರ ಬಹಳ ಮಸ್ತ್ ಇತ್ತು, ಅದು ಬಗಲಾಗ ಹಿಡ್ಕೊಂಡಿಕೆ ಹೊಟ್ಟಿನತ್ತ. ಆ ತೆಳಗಿನ ದೋತ್ರ ಏನೋ ಉಚ್ಚಿ ತೆಳಗ್ ಬಿತ್ತತ್ತ.
ಹೌದು ಹೌದು ಹೌದಲ್ರಿ.
ಅಂದ್ರ ಅವ ದೋತ್ರ ಉಡ್ಲಾರ್ದು ಉಟ್ಕೊಂಡಿದ್ದು ಚೆಕ್ ಮಾಡ್ಲಕ್ ಬರ್ತಾಳೆ ಈಕಿ ಹುಡುಗಿ.
ಹೌದು ಹೌದು
ಬರೇ ಗಂಡಸರು ಚೆಕ್ ಮಾಡೋದೇ ಮಾಡ್ತಾಳ್ರಿ ಈಕಿ ಬರೇ ಊರಾಗ, ಮತ್ತೊಂದು ಕೆಲಸನೇ ಇಲ್ಲ ಆಕಿ.
ಹೌದಲ್ರಿ.
ಪದ ಕಲಿಯೋದು ಬೇಡ, ಏನು ಬೇಡ.
ಹೌದು
ಊರಾಗ ಏನು ಗಂಡಸರು ಅದಾವ ನೋಡ್ರಿ, ಎಲ್ಲಾರ ಮನಿ ತಿರುಗಾಡಿ ತಿರುಗಾಡಿ ಅವ್ರ ಸಾಮಾನು ಹಿಡಿದು ಚೆಕ್ ಮಾಡಂಗ್ ಕಾಣ್ತಾಳೆ ಈಕಿ.
ಹೌದು ಹೌದು
ಹುಚ್ಚುಗೊಟ್ಟೆ ಒಯ್ದು ನಿನಗೆ ಹೇಳಿದ್ರ ಮಾತು ಹೇಳಿದ್ರ ಒಂದು ನಾಲ್ಕು ಮಂದಿ ಹೆಣ್ಮಕ್ಳು ತಲೆಯಾಗ ಉಳ್ಕೊಂಡಿರ್ಬೇಕು ನೀ ಮತ್ತೆ ಮಾಡಿ ಹಳಿ ಬರೋ ತನಕ ಅಂತ ಮಾತು ಹೇಳ್ಬೇಕು.
ಹೌದು
ಇದು ಎದ್ರದದ ಕೆಲಸ ಜ್ಞಾನದಾಸೋಹ ಅಂತಾರೆ ಇದಕ್ಕ.
ಹೌದು ಹೌದಲ್ರಿ.
ಜ್ಞಾನದಾಸೋಹ ನೀಡಬೇಕಾದ್ರೆ ಇಂಥವ್ ನೀಡಿದ್ರು ತಲೆಯಾಗ ಹಿಡಿಸಂಗಿಲ್ಲ ಅವು.
ಹೌದು
ಈಗ ಅನ್ನಪ್ರಸಾದ ಹಾಕಿ ಇಟ್ಟಾರ ಇಲ್ಲಿ, ಎದ್ರ ಸಂಬಂಧ ಇಟ್ಟಾರ?
ಹೌದು
ಅನ್ನದಾನ ಮಾಡಿ ಪುಣ್ಯ ಕಟ್ಕೋಬೇಕಂತ ತಿಳ್ಕೊಂಡು ಅನ್ನದಾಸೋಹ ಇಟ್ಟಾರ.
ಹೌದು.
ಇದು ಜ್ಞಾನದಾಸೋಹ ಎದ್ರ ಸಂಬಂಧ ಇಟ್ಟಾರ? ಇಷ್ಟೆಲ್ಲ ಮಂದಿ ಕೊಟ್ಟಿರೋ ರೊಕ್ಕ ನಮ್ಗೆ ಕೊಟ್ಟಿಕೆರೆ ನಿನ್ನ ಕೈಲಿ ಏನಾರ ಹಲ್ಕಟ್ಟಾವು ಏನಾದ್ರು ಹೊಲಸು ಶಬ್ದಗಳು ಕಿವಿಯಾಗ ಇಟ್ಕೊಳಕ್ ಕಳ್ಸ್ಯಾರ ನಿನಗ.
ಏ ಹಂಗೆ ಹೆಂಗ್ರಿ?
ಅವ ದೋತ್ರ ಉಟ್ಕೊಂಡು ಬರ್ಲಿ, ಹೆಂಗಾರೆ ಬರ್ಲಿ, ಅವ ಹೋರಿ ಬಗಲಾಗ ಹಿಡ್ಕೊಂಡು ಬಂದಿನ್ನತ್ರಿ.
ಹೌದು ಹೌದು.
ಅವ ಹೋರಿ ಎದಕ್ಕೆ ಹಿಡ್ಕೊಂಡ್ ಬಂದನಲ್ಲಿ ಮನೆಗೆ?
ಯಾಕೆ ಮಾಸ್ತರ.
ಇದು ಮಸೀಬ್ನಾಳ ಹುಡುಗಿಗೆ ಮನ್ಯಾಗ ಚಟ ಏನಿತ್ತು ಗೊತ್ತೇನು?
ಏನ್ ಹೇಳ್ತಾರ್ರಿ?
ಲಾಲಿಪಾಪು ಚೀಪು ಚಟ ಇತ್ತಿದಕ್ಕ.
ಹಾ ಹಾ
ಲಾಲಿಪಾಪು ನೋಡ್ರಿ ನೀವು ಇರ್ತಾವಲ್ಲ ಅಂಗಡ್ಯಾಗ, ಬರೋಣ ಹಂಗೆ ಹೋರಿದ ಹೋಗೋಣ ಬಾಯಾಗಿ ಇಡ್ಬೇಕು ಈಕಿನ ಬಾಯಾಗೆ. ಅದಕ್ಕೆ ಅವ ಕುಲ್ಲ ಬಂದಾನವ.
ಹಾ
ಮುದುಕಂದ್ರ ಅವ ಹುಷಾರ್ ಅಟ್ಟೇನು ದಡ್ಡನ ತಿಳ್ಕೊಂಡ್ರಿ ಏನು? ನನ್ನ ಮೊಮ್ಮಗಳಿಗೆ ಲಾಲಿಪಾಪು ಚೀಪು ಚಟ ಅಂತೇಳಿ ಬಾಯಾಗ ಇಡ್ಬೇಕಂತ ತೊಗೊಂಬಂದಾನವ.
ಹಾ ಹಾ
ನಿನಗ ನಿನ್ನ ಸಂಬಂಧ ಬಂದಾನವ. ಅದಕ್ಕೆ ಇರ್ಲಿ, ಏನು ಮತ್ತೇನು ಹೇಳಕತ್ತಾಳ ಈಗ?
ಹಾ ಏ ಭಾಳ ಹೇಳ್ಯಾರ ಮಾಸ್ತರ.
ನಿರ ನಿರ್ಗುಣದ ಅಚ್ಚಿ ಕಡೆಗೆ ಮಾತ್ರ ನಮ್ಮ ಆದಿಶಕ್ತಿ ಇದ್ದಳು ಅಂತ ಈಗ ಒಂದು ತಕೊಂಡು ಕೂತಾಳ.
ಹೌದ್ ಹೌದ್ ಹೌದಲ್ರಿ ಮಾಸ್ತರ.
ಇರ್ಲಿ, ಈಗ ಸಣ್ಣ ಜಡ್ಕೋತ ಹೋಗಮ್. ಒಮ್ಮೆ ಒಮ್ಮೆ ಹಾಕಿನಾಗ ಒಂದೊಂದು ರೊಟ್ಟಿ ಉಣ್ಕೋತ ಹೋದ್ರೆ ಸಜ್ಜ ಆಗಲ್ರಿ.
ಹಾ
ಬರೀ ಒಂದೊಂದು ತುತ್ತು ಉಣ್ಕೋತ ಹೋದೆ ಅಂದ್ರೆ ಸಜ್ಜ ಆಗ್ತದ.
ಹಾ ನಡೀರಿ ಮಾಸ್ತರ, ನಡೀರಿ.
ಹಾ, ಅದಕ್ಕೇನು ಹೇಳ್ಬೇಕಾಗ್ಯದ ಈಗ? ಹರೇ ಹರ ಅಂತಂದ್ರ
ಇವ್ರಿಗೆ ಇಡೀ ಹಿಡ್ಕೊಂತಾರ ಅಂತಾರೆ.
ಹಾ ಹಾ ಹಾ
ಮನ ಸೊಲಾಪುರದಾಗ ಬ್ಯಾರೆ ಯೋಚನೆ ಹಾಕಿದ.
ಕುಂದ್ರ ಮಗನ, ಕರಿಮಾರಿ ಸುಳಿ ಮಗನ, ಕುಂದ್ರ ಇಲ್ಲಿ ಸಮಾಧಾನ ಕುಂದ್ರ. ನೀ ಎಲ್ಲಾರು ಹೊರಗೆ ಹಾರ್ಲಕತ್ತಿ ಅಂದ್ರ ನಿನಗೆ ಬಿಡಂಗಿಲ್ಲ, ನಿಂದೆ ಬಹಳ ಮಗನ ಹಿಂದ.
ಇರ್ಲದ ಹೆಂಗೆ.
ಹರೇ ಹರೇ ಹರ ಬಾಜಿ ಬೆಲಿಗೆ ಬಂಗಾರ ಮಾರಿತೇನೋ, ಕಾಜಿನ ಕಂಬಿಗೆ ಕಾಗದ ಹೂವ ಹಚ್ಚಿದರ ಸುವಾಸನಾರಿತೇನೋ. ಏ ಕಾಜಿನ ಕಂಬಿಗೆ ಕಾಗದ ಹೂವ ಹಚ್ಚಿದರ ಸುವಾಸನಾರಿತೇನೋ. ಸೊಟ್ಟ ಗಿಡ ಸಿಂಧಿ ಸೋರಿತೇನೋ, ಹಾಟಿನ ಹರ್ವಿ ಅಮೃತ ಕಾರಿತೇನೋ. ಯಪ್ಪ ಇವ್ರಿವ್ರೆ ಕೂಡಿಕೊಂಡು ತಿಕ್ಕಾಡಿದ್ರ ಈಕಿನ ತಿಂಡಿ ತಿಂಡಿತೇನೋ. ಯಪ್ಪ ಇವ್ರಿವ್ರೆ ಕೂಡಿಕೊಂಡು ತಿಕ್ಕಾಡಿದ್ರ ಈಕಿನ ತಿಂಡಿ ತಿಂಡಿತೇನೋ. ಅಂದವಾಡಿ ತನವು ತೇನೋ ನಿಂದ ಕರಿಗೆ ನೆಲೆಯೋ ತೋರಿತೇನೋ. ಮಂದಮತಿ ಮಂಗ್ಯ ಹೆಂಗಸ ಕಂದ ಗೈವಿಶಾಗ ಎಂದರೆ ಮೀರಿತೇನೋ. ಮಂದಮತಿ ಮಂಗ್ಯ ಹೆಂಗಸ ಕಂದ ಗೈವಿಶಾಗ ಎಂದರೆ ಮೀರಿತೇನೋ. ಮಶಿನಾಳ ಹುಡುಗಿ ಬಂದು ಏನೇನು ಮಾತ್ರ ಕೇಳ್ತಾಳ ನಿಂತು.
ಹೌದ್ ಹೌದ್
ಶ್ರವಣ ಕುಮಾರ್ಗ ಎಲ್ಲಿ ಕುಮ ಶ್ರವಣ ಕುಮಾರ್ಗ ಎಲ್ಲಿ ಮರಣ ಆಗ್ಯದಂತ ಕೇಳ ನನಗ. ಅವನ ಸಮಾಧಿ ಮಾತ್ರ ಎಲ್ಲಾರಂತ ಕೇಳಂದಾಗ ತಂಗಿ ರಂಕಾಳ ಕೆರೆ ಮ್ಯಾಗ ಶ್ರವಣ ಕುಮಾರನು ಮಾತ್ರ ದೇಹ ಹಿಂಗ. ಶ್ರವಣ ಕುಮಾರನ ತಾಯಿ ತಂದೆಗೆ ಕಣ್ಣ ಯಾವಾಗ ಹೋಗ್ಯಾವಂತ ಇದು ಒಂದು ತಿಪ್ಪನ ಹೊಡ್ಕೊಂಡು ಮಾತ್ರ ಬಂದಳ ಇಲ್ಲಿಗ. ತಾಯಿ ತಂದೆಗೆ ನೋಡು ತಂಗಿ ನಡಬರ್ಕ ಕಣ್ಣ ಹೋಗ್ಯಾವರಿಗೆ.
ಹೌದ್ ಹೌದ್
ಇವರು ಶಿವ ಮಾತ್ರ ಮಾಡತಿದ್ರು ಭಗವಂತ ನಾವಾಗ. ಸ್ವತಃ ಪರಮಾತ್ಮನೇ ಮಾತ್ರ ಇಳಿದು ಬಂದನ ಭೂಮಿಯ ಮ್ಯಾಗ. ಇವರಿಗೆ ಪರೀಕ್ಷೆ ಮಾಡೋಗೋಸ್ಕರ ಅವ ಹೋಗ್ಯಾನ ಮನೆಯಾಗ. ಪರಮಾತ್ಮನ ಒಂದು ಮುದುಕನ ರೂಪದಾನ ಮಾಡಿಕೊಂಡು ಮೈ ತುಂಬ ಅವನಿಗೆ ಮಾತ್ರ ಲಾಳಿ ಬಿದ್ದಿತು ಪರಮಾತ್ಮಗ ಅವಾಗ. ಯಾಕಪ್ಪ ಅಂತಂದ್ರ ಈ ಶ್ರವಣ ಕುಮಾರನ ತಾಯಿ ತಂದಿ ಯಾವಾಗಲೂ ಪರಮಾತ್ಮನ ನಾಮಸ್ಮರಣೆ ಒಳಗಿರ್ತಿದ್ರು ನಿರಂತರವಾಗಿ.
ಹೌದ್ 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 ಹೌದು
ಭಕ್ತಿ ಬಹಳ ಇವ್ರು ಬಲ್ಲಿ. ಅವಾಗ ಪರಮಾತ್ಮ ವಿಚಾರ ಮಾಡ್ದ, ಇವರಿಗೆ ಪರೀಕ್ಷೆ ಮಾಡಿ ನೋಡ್ಬೇಕಂತ ತಿಳ್ಕೊಂಡು ಒಂದು ಹಳಿ ಮುದುಕಾಗಿ ಕೈಯಾಗ ಒಂದು ಬಡಿಗೆ ಹಿಡ್ಕೊಂಡು ಅವ್ರ ಮನೆಗೆ ಬರ್ತಾನ.
ಹೌದ್ರಿ. ಹೌದ್ ಹೌದ್
ಅವನು ಯಾಕಂದ್ರ ಮೈ ತುಂಬ ಎಲ್ಲ ಗಾಯಗಳಾಗಿದ್ದು, ಸಿಕ್ಕಾಪಟ್ಟಿ ಕಿವ ಸೋರ್ತಿತ್ತು ಮೈಯಾಗ.
ಹೌದ್ರಿ.
ಎಂಥ ಒಂದು ವ್ಯಂಗ್ಯ ರೂಪದ ಹಾಳ ಮಾಡ್ಕೊಂಡು ಇವ್ರ ಮನೆಗೆ ಬರ್ತಾನ.
ಹೌದ್ ಏನ್ ಹೇಳ್ತಾರ್ರಿ?
ಅವಾಗ ಅವ್ರು ಏನ್ ಹೇಳ್ತಾರ, ಒಂದು ಕಾಲ ಸೋರ್ತಿರ್ತದ, ಒಂದು ಕಾಲ ಚಲೋ ಇರ್ತದಪ್ಪ.
ಹೌದ್ ಹೌದ್
ಅವಾಗ ಅವ್ರು ಹೇಳ್ತಾನವ, ಇವತ್ತು ನೀವು ಇಬ್ರು ಕೂಡಿ ಗಂಡ ಹೆಂಡತಿ ನಾನು ಸೇವೆ ಮಾಡ್ಬೇಕಂತ ತಿಳ್ಕೊಂಡು ಹೇಳಿದಾಗ ಆ ಚಲೋ ಇದು ಕಾಲ ಸರಿಯಾಗಿ ಒರೆಸ್ತಿದ್ರು. ಇದು ಏನು ಸೋರ್ತಿತ್ತಲ್ರಿ ಕಾಲ, ಆ ಎರಡೂ ಕಾಲ ಒರೆಸುವಂತ ಟೈಮ್ದೊಳಗೆ ಎರಡೂ ಕಣ್ಣು ಮುಚ್ಕೋತಿದ್ರು ಅವರು, ಧರುಣಿ ಮತ್ತು ಕೇಶವ.
ಹೌದು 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 ಹೌದು
ಇವರಿಬ್ಬರು ಎರಡೂ ಕಣ್ಣು ಮುಚ್ಕೋತಿದ್ರು.
ಹೌದು
ಅವಾಗ ಪರಮಾತ್ಮಂದ ನಾನು ಸೇವೆ ಮಾಡೋ ಹೊತ್ತಿನಾಗ ನೀವು ಕಣ್ಣು ಮುಚ್ಕೊಂಡಿರಪ್ಪ ಅಂತಂದ್ರೆ ನೀವು ಸಾಯಿ ಮಠ ಕುರುಡಾಗಿರೋ ತಿಳ್ಕೊಂಡು ಶಾಪ ಕೊಟ್ಟರು. ಯಾರು? ಪರಮಾತ್ಮನೇ ಮಾತ್ರ ಅವ್ರಿಗೆ ಶಾಪ ಕೊಟ್ಟಿದ್ದ. ಅದಕ್ಕಾಗಿ ನಡಬರ್ಕ್ ಬಂದೊಳಗೆ ಕಣ್ಣು ಹೋಗ್ಯಾವ ಅವರು.
ಹೌದು ಹೌದಲ್ರಿ.
ಈ ಶ್ರವಣ ಕುಮಾರನದು ಮರಣ ಎಲ್ಲಾಗ್ಯದಪ್ಪ ಅಂತಂದ್ರೆ ಅಲ್ಲಿ ರಂಕಾಳ ಕೆರೆ ಮ್ಯಾಗ ಮಾತ್ರ ಅವನಿಗೆ ಮಣ್ಣು ಕೊಟ್ಟಾರ.
ಹೌದು
ಇದು ಸುಳ್ಳಪ್ಪ ಅಂತಂದ್ರೆ ಓದ್ಕೊಂಡವ್ರಿಗೆ ಕೇಳು, ಭಜನೆಯವ್ರಿಗೆ ಕೇಳಿ ಹೇಳ್ತಾರೆ.
ಹೌದು ಹೌದಲ್ರಿ. ಮಾತ್ರ ಮತ್ತೇನಂತಾರೆ ಇದ್ರೊಳಗೆ ಯಾರು ಹುಡುಗರು ಯಾವ ಸಲ ಯಾವ ಶಾಪ ಯಾವ ಕೇಳ್ತಾರ.
ಇಟ್ಟೆ ಕೇಳ್ಯಾರ ಅವರು. ಏನೋ ದಶರಥ ಮಹಾರಾಜ ಹೊಡೆದಾನ.
ದಸರಾ ಯಾಕೆ ಹೋಗೋದಪ್ಪ ಅಂದ್ರ ಈ ತಾಯಿ ತಂದೆ ಧರ್ಮ ಮತ್ತು ಕೇಶವ ಇವರಿಬ್ಬರಿಗೆ ಶ್ರವಣ ಕುಮಾರ ಹೊಂಟಲ್ರಿ, ಕಾಶಿಗೆ ಹೊಂಟಲ್ಲ.
ಹಾ, ಯಾಕೆ ಹೊಡೆದ? ಹೌದು ಹೌದು
ಕಾಶಿಗೆ ತಗೊಂಡು ಹೋಗುವಾಗ ಸಮಯದೊಳಗ ದೊಡ್ಡ ಒಂದು ಆಲಯದೊಳಗೆ ಏನಾಗ್ತದಪ್ಪ ಅಂದ್ರ ಒಂದು ಘಟ ಸರ್ಪ ಬರ್ತದ ಹಾಗೆ ಘಟ ಸರ್ಪ ಬಂದ ಏನಾಗ್ತದ, ಇವ್ರ ಎದುರು ಕಾಲ ಬಂದು ಹೋಗಿರ್ತದ.
ಹೌದು
ಈ ಶ್ರವಣ ಕುಮಾರ ದೊಡ್ಡ ಕೆಟ್ಟ ಸಿಟ್ಟು ಬರ್ತದ.
ಹೌದೌದು. ಹಾ ಹಾ ಹಾ.
ಯಾವಾಗ ತಾಯಿ ತಂದೆಗೆ ಇಂಥ ಪುಣ್ಯ ಸ್ಥಳ ಕರ್ಕೊಂಡು ಬಂದಿದ್ರೆ ನೀ ಬಂದಿದ್ರೆ ಮಗನೇ ನಿನಗೆ ಇರಬಾರ್ದಂತೆ ಯಾವಾಗ ಬಾಳ ತೀರ್ಕೆಸಿದ ಹಾವು ಬಿಡುತ್ತಾರ.
ಹೊಡೆದ ಹೊಡೆದ. ಹಾ,
ಅದು ಹಾವು ಬರ್ಬೇಕಾದ್ರೆ ಒಂದು ತಾತ್ಪರ್ಯ ಅದರಿ.
ಹೆಂಗ?
ಅದಕ್ಕೆ ಆ ದಿವಸ ಬರಿ ಬಂದಿರ್ತದ ಕಣ್ಣಿಗಳು.
ಹೌದು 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 ಹೌದು
ಆ ಹಾವಿನ ಬರಿ ಬಂದ ತಕ್ಷಣ ಅವ್ರ ಮುಂದಿನ ಹೋಗ್ತದ. ಹೋದ ಸಲ ಹಿಂದ ಒಳ್ಳೆ ಸಮಯದಾಗ ನೀ ಯಾವಾಗ ಬಂದಿದ್ದಂದ್ರ ನಿನಗೆ ನಾ ಬಿಡಬಾರ ತಿಳ್ಕೊಂಡು ಏನ್ ಮಾಡ್ತಾರೆ ಶ್ರವಣ ಕುಮಾರ ಆ ಹಾವೇ ಹುಡುತ್ತಾನೆ.
ಹೌದು. ಹಾ. ಹೌದು. ಹಾ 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 ಹಾ.
ಹಾವಿ ಹುಡುಗ ಮೇಲೆ ಘಟ ಘಟ ಒಳ್ಳೆ ಹೋದ ಸಾಹಿತ್ಯಕ್ಕೆ ಶ್ರವಣ ಕುಮಾರ ಸ್ವಾಮಿ ಕೊಡ್ತದ. ಅದು ನಾ ಏನೋ ಬರ್ಬೇಕಂತ ಬಂದಿಲ್ಲಪ್ಪ, ಆ ಮನೆ ಕರಿತೇನೆ ಮಾನವ ನಗರಿ ಬೀಳಂತ ಮಾನವ ಮನುಷ್ಯ ಅಲ್ಲ.
ಏನತ್ತ? ಹೌದು
ಏನೋ ಪ್ರಾಣ ಪರಿವ ಅಂತ ಬಂದೀನಿ, ನೀ ಈ ಬರಿ ನಂಗೆ ಅಗೌರವಾಗಿ ಹುಡಿದಂದ್ರ ನಿನಗೂ ನಿನ್ನ ತಾಯಿ ತಂದೆ ಹೋಗತ್ತ ಸಮಯದ ನಿನಗೂ ನಡಬರ್ಕೆ ಜೀವ ಹೋಗ ಶಾಪ್ ಕೊಟ್ಟರು.
ಹೌದು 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 ಹೌದು.
ಯಾರು ನಾಲ್ಕು ದೋಷ ನಾಲ್ಕು ಸರ್ ಕೊಟ್ಟರು.
ಕೊಟ್ಟ ಕೊಟ್ಟದ ಕೊಟ್ಟದ ಕೊಟ್ಟದ. ಹೌದು.
ಅಲ್ಲಿ ಶಾಪ್ ಕೊಟ್ಟ ಮೇಲೆ ಕೆಟ್ಟ ಆನೆ ಒಳಗ ಇವರಿಗೆ ತಾಯಿ ತಂದೆ ಇಡಿಕೆ ಆತಾವ.
ಹಾ. ಹಾ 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 ಹಾ.
ಅಲ್ಲಿ ಕೆರೆ ಕಾಯ ಯಾರಿ ನಮ್ಮ ದಶರಥ ರಾಜ ಅವನೇ ಹೋದನ.
ದಶರಥ ರಾಜ ಇದ್ದ. ಹೌದು. ಹಾ.
ಮತ್ತ ಅದೇ ಕೆರೆ ದಂಡೆಗೆ ಶ್ರವಣ ಕುಮಾರನ್ನು ಮರಣ ಆಗ್ಯಾರ.
ಹೌದು ಹೌದು ಹೌದು.
ಅಲ್ಲೇ ಸುಟ್ಟರೆ ಅವನಿಗೆ ಬಸ್ ಮಾಡ್ಯಾರ. ಇದು ಸುಳ್ಳು ಅಂದ್ರೆ ತಂಗಿ ಯಾವ ಪುರಾಣ ಬೇಕಾದ್ರೆ ನೋಡ್ಕೊಂಬ.
ನೋಡ್ಕೊಂಬಾಲ ಬೇಕಾದಂಗ.
ಅದಕ್ಕೆ ಹೇಳ್ತಾರೆ, ಹಣ್ಣು ಬಿಟ್ಟ ಬಳಿಕ ಮರವನ್ನು ಯಾರು ಕಡಿದರೇನೋ, ಹೆಣ್ಣು ಬಿಟ್ಟ ಬಳಿಕ ಅವರಿಗೆ ಯಾರು ಆಡಿದರೇನೋ, ಈ ಗಾಯದ ಹೊನ್ನ ಬೀಗಿದ ಮೇಲೆ ಇದಕ್ಕೆ ನಾಯಿ ತಿಂದರೆ ನಾವು ತಿಂದು ನೀರು ಕುಡಿದರೆ ನಾವು ಎಲ್ಲ ಮನೆ ಯಾರು ಇವ್ರು ಅಕ್ಕೆ ಹಾಕ ಮಾಡೇವಿ.
ಮತ್ತೇನು ಹೇಳ? ಹಾ. ಹೌದು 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 ಹೌದು
ಗಂಡನ ಬಿಟ್ಟು ಯಾರು ಇಲ್ಲ ಹೇಳ್ತಾರೆ. ಈಗ ಏನ್ ಹೇಳ್ತಾರ? ಗಂಟಿನ ಕಮ್ಮಿನ ಕಮ್ಮಿನ ಎಲ್ಲ ಕಮ್ಮನ ಹೇಳು.
ಹೌದು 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 ಹೌದು.
ಮತ್ತ ವಿಷಯ ಹೇಳ್ತಾರೆ ಬರ್ತಾರ.
ಏನು ಹೇಳ್ಯಾರ?
ಮುನ್ನೂರ ಅರವತ್ತೈದು ದಿವಸ ಕಾಮ ಆಗ್ಬೇಕಾದ್ರೆ ನಮ್ಮ ಅನ್ನ ನೀರು ತಿಂದೇ ಕಾಮ ಆಗ್ಯದ.
ಹಾ. ಹಾ, ಹುಟ್ಟ್ಯದಲ್ಲ.
ಅವಾಗ ತಯಾರಾಗ್ಯದ ಮೇಲೆ ಕಾಮ ಬಂದು ನಾನು ಅಮೆರಿಕ ನಿನ್ ಮೇಲೆ ಏನು ಕಾಮ ಅಂತ ಅಂತ ಹೌದು ಮಾತಿ ಒಪ್ಕೊಂಡ್ರು.
ಹೌದು ಹೌದು ಹೌದು. ಹಾ.
ಈಗ ಒಂದು ಇದು ಯಾರು ಇಬ್ಬರು ಮೂವರು ಮಗಳು ಮಕ್ಳಿದ್ರೆ ಬಂದ್ರು.
ಹೌದು.
ಅವ್ರು ಊಟ ಮಾಡ್ತಾರ ಮಾಡವ್ರಿ.
ಮಾಡ್ತಾರಲ್ಲ.
ಅವ್ರಿಗೆ ಯಾಕಾಗಿ ಕಾಮ ಯಾಕಾಗಿಲ್ಲ?
ಹಾ, ಅವರು ಮಾಡ್ಬೇಕಾಗಿತ್ತಲ್ಲ.
ಮಾತು ಬಿಟ್ಟು ಮಾತಾಡೋದು ಬೇಡ. ನೀನು ಪ್ರಕಾರ ಮಾತಾಡ್ಬೇಕಂತೇನೆ.
ಹಾ ಹಾ. ಹೌದು.
ಅವ್ರಿಗೆ ಆಗ್ಬೇಕಾಗಿ ಕಾಮ.
ಹಾ, ಅವ್ರಿಗೆ ಯಾಕಿಲ್ಲ ಹೆಂಡ್ರು?
ಸುಳ್ಳು ಸೊಳ್ಳು ಹೇ ಹೊರ ಮಾಸ್ತರ ಒಂದು ತಾಸಾಡಿ ಇಂಥ ನಡೆಯಲೇಕನಿ ಮತ್ತೆ ಹಾಡ್ರಿ.
ಹೌದು ಹೌದು ಹೌದು. ಹಿಂಗೆ ಮಾಡ್ಕೋತ ಜಾಗ. ಹಾ ಹಾ.
ಇಂಥವು ನಮ್ಮ ಮುಂದೆ ಹೇಳ.
ಹಾ ಹಾ ಹಾ.
ಅದು ಆದಿ ಹಿಡ್ಕೊಂಡು ಈ ಒಂದು ಪುರಾಣ ಲೆಕ್ಕದೊಳಗೆ ನೀವು ಮಾತಾಡ. ಮತ್ತೆ ನಾ ಹೇಳ್ದೆ ಯಾವ್ದೇ ಪುರಾಣ ಸುಳ್ಳಿತ್ತಪ್ಪ ಅಂದ್ರ ನೀವು ಬೇರೆ ಶಾಸ್ತಿ ಕೊಡ್ತೀನಿ.
ಬರೋಬ್ರ. ಹಾ. ಬರೋಬ್ರ.
ಹಾ, ನಡಿ ಮಾತಾಡ.
ಈಗ ನಮಗೆ ಹಿರಿಯರು ಏನು ಹೇಳ್ಯಾರ?
ಏನ್ ಹೇಳ್ಯಾರಿ?
ಹಗಮಲ್ಲಿ ಹೆಂಗಸರ ಕತಿ ದಿಗಮಲ್ಲಿ ಕೇಳು ಮರಿತಿ, ಇವ ಇವಾಗ ನಿಮ್ಮ ಜಡತಿ ತೆಗೆದುಕೊಡುವೆನು.
ಹೌದು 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 ಹೌದು
ಈ ಪದ್ಯ ಹಾಡ ತಿಳ್ಕೊಂಡು ನಮಗೆ ಇಲ್ಲಿ ಎರಡ್ನೂರದ ಒಂದು ರೂಪಾಯಿ ಕೊಟ್ಟಾರ.
ಹೌದು ಕೊಟ್ಟ.
ನೋಡಮ್ಮ, ಇದ್ರೊಳಗೆ ಹೆಂಗೆ ಮತ್ತೆ ಮುಂದೆ ಪಾಳೆ ಬತ್ತಪ್ಪ ಅಂತಂದ್ರೆ ಏನೇನು ಹೇಳ್ತಾಳೆ ನೋಡೋಣ.
ಅವು ಹಾದಿ ಹೆಂಗೆ ಇರ್ಬೇಕಂತ ಬರ್ತಾರ.
ಹಾ ಹಾ.
ಈ ಘಾಟಿ ಕಡೆಗೆ ಹೊಟ್ಟೆ ಆ ಕಡೆ ಬಂದ್ರು ಬಿ ಈ ಘಾಟಿ ಕಡೆಗೆ ಮುಟ್ಟಬೇಕು, ಈ ಕಡೆ ಬಂದ್ರು ಈ ಘಾಟಿ ಕಡೆಗೆ ಮುಟ್ಟಬೇಕು, ಹ್ಯಾಂಗ ಬಂದ್ರು ಈ ಘಾಟಿ ಕಡೆಗೆ ಬರಬೇಕು.
ಹೌದು. ಅಲ್ಲಿಗೆ ಬರ್ಬೇಕು. ಹಾ ಹಾ ಹಾ.
ಇವ್ರು ಹಾಂಗ್ ಮಾಡಲಾಗ್ಯಾರ.
ಹಾ, ಹೆಂಗ?
ಈ ಕಡೆ ವಿಕೆ ಸಡನ್ ಬಂದಿದ್ದು ಆ ಕಡೆ ಬೆಳಗ್ಗೆ ಹೋಗ್ತಾರ. ಈ ಘಾಟಿ ಕಡೆ ಸಿಗಲ್ಲ.
ಹಾ ಹಾ. ಸಿಗಲ್ಲ ಸಿಗಲ್ಲ.
ಸಿಗಲ್ಲ ಮಾಡ್ಕೊಂಡು ನಾವು ಹಾಡೋದ್ರೆ ಯಾವಾಗ ಹಾಡೋದು ಅದಕ್ಕೆ ಆಗಲಿಲ್ಲ ಅಂತೇಳಿ ಹಾಗೆ ಮಾಡಕ್ ಹೋಗಲ್ಲ.
ಹೌದು ಹೌದು. ಏನೂ ಇಲ್ಲ.
ನಾವು ಹಾಡೋದು ನೀವು ತೋಡಿ ಕೊಡು, ನೀ ಹಾಡು ನಾವು ತೋಡಿ ಕೊಡ್ತೇವೆ.
ಬರೋಬರದ.
ಹಿಂಗೆ ಯಾಕಂದ್ರೆ ಭಾಳ ವಿಚಾರ ನಡೆಸ್ಕೊಂಡಿದ್ದಿ.
ಹಿಂಗೆ ನಡೆದ ತಮ್ಮ, ಯಾವಾಗ ಹಿಂಗೆ ನಡೆದ ಎಲ್ಲ ಕಡೆಗೆ.
ಇಲ್ಲ, ಗುರ್ತ ಯಾಕೋ ಗಡ್ಬಡಿ ಬಿದ್ದದ.
ಹಾ
ಅವ್ರು ಮಾಡ್ತಾರ.
ಗುರ್ತ ಈ ಗಡ್ಬಡಿ ಬಿದ್ದದ ಯಾಕೋ.
ಹಾ ಹಾ.
ಹೌದು, ದಡ್ಡರ ಗುರು ಆಗ ದಡ್ಡರ ಗುರು ಆಗೋದಕ್ಕಿಂತ ಮೊದಲ ಶಾಲೆ ಶಿಷ್ಯ ಆಗ್ಬೇಕಂತ ಇದಕ್ಕೆ ಹಂಗಾರ ಮಾಡ್ತಾರ.
ಹಾ. ಹೌದು.
ಬರೋಬರದ.
ಹಾ, ನಡೀರಿ.
ಹಗಮಲ್ಲಿ ಹೆಂಗಸರ ಕತಿ.
ಹಾ.